ಅಂತೇಳಿ ಎಷ್ಟು ದಿನ ತುಳುಕ್ಲಾರ್ದಂಗೆ ಆಯ್ತು. ಇವತ್ತು ತುಳುಕಕ್ಕತ್ತೈತೆ. ನಿಮ್ಮ ಬೇಡಿಕೆಗಳು ಶತಾಯಗತ 23 ಬೇಡಿಕೆಗಳು ಏನಿದಾವಲ್ಲ, ಒಂದು ಕೂಡ ಮಿಸ್ಟೇಕ್ ಇಲ್ಲ. 23 ಬೇಡಿಕೆಗಳೇ ಅವರಿಗೆ ನಿಮಗೆ ಅವಶ್ಯಕತೆ ಐತೆ, ಅದು ಮಾಡಿ ಕೊಡಬೇಕು. ಕೊಡಲಿದ್ರೆ ವಿಧಿ ಇಲ್ಲ. ಪ್ರಜಾಪ್ರಭುತ್ವ ಅಸಲ ಅರ್ಥ ಇಲ್ಲ ಅಂತಾರೆ ಈ ಪ್ರಜಾಪ್ರಭುತ್ವ. ಅದಕ್ಕಾಗಿ ನಾನು ಇನ್ನು ಹೆಚ್ಚಿಗೆ ಹೇಳಿದರೆ ಕೆಲವು ಮಂದಿ ಇದಕ್ಕೆ ಈ ಸರ್ಕಾರದ ಅಧಿಕಾರಿಗಳು, ಇನ್ನು ಬೇರೆ ಮೇಲಾಧಿಕಾರಿಗಳು ನಾನು ಏನಾದರೂ ತಪ್ಪು ತಿಳ್ಕೊಬೋದು. ಈ ಗ್ರಾಮ ಆಡಳಿತದ ವ್ಯವಸ್ಥೆ ಅಂದರೆ ಗ್ರಾಮ ಲೆಕ್ಕಾಧಿಕಾರಿಗಳು ಬೇಸ್ ಒಳ್ಳೆ ಮಾತಾಡ್ತಾರೆ. ಗ್ರಾಮ ಲೆಕ್ಕಾಧಿಕಾರಿಗಳು ಎಲ್ಲಿರಿ ಎಲ್ಲಿರಿ? ಗ್ರಾಮ ಲೆಕ್ಕಾಧಿಕಾರಿಗಳು ಎಲ್ಲೋ ತಿಪ್ಪಾಗಿ ಬಿಸಾಕ್ದಂಗೆ ಬಿಸಾಕ್ತಾರೆ ನಿಮ್ಮನ್ನು. ಇದು ಗ್ರಾಮ ಅಧಿಕಾರಿಗಳಂಬ ತೆಗಿರಿ. ಗ್ರಾಮದ ಕಸುಬುದಾರರು, ಯಾವುದು ಕಸುಬುದಾರಕ್ಕೆ ಅವರಿಗೇನು ಅಧಿಕಾರ ಐತೆ ಕಸುಬುದಾರರಿಗೆ. ಆ ನಮೂನೆ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಇಂಥ ದುಸ್ಥಿತಿ ತಂದಾರ ಅಂದರೆ ಇನ್ನು ಇವರ ಆಡಳಿತದ ವ್ಯವಸ್ಥೆನ ನಾನು ಒಪ್ಪಕ್ಕೆ ಸಾಧ್ಯ ಇಲ್ಲ. ಆಡಳಿತದ ವ್ಯವಸ್ಥೆ ಆಡಳಿತ ಮಾಡೋರಿಗೆ ಕೆಲಸ ಮಾಡ್ಕೊಂಬರಿ ಕೊಡ್ಬೇಕ್ರಿ ಆಡಳಿತದ ವ್ಯವಸ್ಥೆ. ಏನ್ರಿ ಬರೀ ಮುಂಜಾನಿದ್ದ ಹಿಡಿದು ಸಂಜೆವರೆಗೆ ಮತ್ತೆ ರಾತ್ರಿವರೆಗೆ ಅವರಿಗೆ ಕೆಲಸ ಇಲ್ಲ ಅಂತ ಅನ್ನಂಗಿಲ್ಲ. ಪ್ರತಿಯೊಂದು ಮನೆಗೆ ಹೋದ್ರೆ ಕೆಲಸ ಒಂದು ತಲೆಗೆ ಇರ್ತದೆ, ಹೊರಗೆ ಬಂದರೆ ಒಂದು ತಲೆಗೆ ಇರ್ತದೆ. ಅದಕ್ಕೆ ಜವಾಬ್ದಾರಿ ಗೊತ್ತವರು. ಅದಕ್ಕಾಗಿ ಅವರಿಗೆ ಒಂದು ವ್ಯವಸ್ಥೆ, ಅವ್ರದ್ದೇ ಆದ ಒಂದು ಸ್ವತಂತ್ರ ವ್ಯವಸ್ಥೆ ಕೊಡ್ಬೇಕಂತೇಳಿ ನಾನು ಸರ್ಕಾರದ ಇವರು ವಿಎಗಳು, ವಿಲೇಜ್ ಅಕೌಂಟೆಂಟ್ ಬಗ್ಗೆ, ಅದು ವಿಲೇಜ್ ಅಧಿಕಾರಿಗಳ ಬಗ್ಗೆ ನಾನು ಕೂಡ ಅವರಿಗೆ ಮನವಿ ಮಾಡಿ, ಸರ್ಕಾರಕ್ಕೆ ಮನವಿ ಮಾಡಿ, ಇವ್ರ ಪರ ಏನಾಯ್ದವೋ ಘೋಷಣೆಗಳು ಅವಶ್ಯಕತೆ ಐತೆ, ಮಾಡಿಕೊಡ್ಬೇಕಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಮಾತೃ ಇಲಾಖೆ ಆಗಿರ್ತಕ್ಕಂಥ ಕಂದಾಯ ಇಲಾಖೆಯ ಬುನಾದಿಯಾಗಿ ಕೆಲಸ ನಿರ್ವಹಿಸ್ತಕ್ಕಂಥ ಗ್ರಾಮಾಡಳಿತ ಅಧಿಕಾರಿಗಳನ್ನು ಈ ರೀತಿ ಬೀದಿಯಲ್ಲಿ ಕೂತ್ಕೊಳ್ಳುವಂತೆ ಮಾಡಿರುವಂಥದ್ದು ಸರ್ಕಾರಕ್ಕೆ ಶೋಭೆ ತರುವಂಥ ವಿಷಯವಲ್ಲ. ಆದಷ್ಟು ಬೇಗ ಅವರ ನ್ಯಾಯಯುತ ಬೇಡಿಕೆಗಳನ್ನು ಈಡೇರಿಸೋದಕ್ಕೆ ಸರ್ಕಾರ ಕ್ರಮ ತೆಗೆದುಕೊಳ್ಬೇಕಂತೇಳಿ ಗ್ರಾಮಾಡಳಿತ ಅಧಿಕಾರಿಗಳ ಸಂಘಕ್ಕೆ ಬೆಂಬಲವಾಗಿ ಮಾತನಾಡಿರ್ತಕ್ಕಂಥ ರಾವ್ಯಾಳ್ ಗ್ರಾಮದ ರೈತ ಹಿರಿಯ ಹಿರಿಯ ಮುಖಂಡರಾಗಿರ್ತಕ್ಕಂಥ RT Adeppa ಇವರಿಗೆ ಹೃದಯಪೂರ್ವಕ ಧನ್ಯವಾದಗಳು. ಈ ನಮ್ಮ.